Hi friends, welcome to my channel Vasusharath Kannada vlog. ನಾನಿವತ್ತು ಫೆದ್ರೌಟಲ್ಲಿ ಚಿಕನ್ ಸುಕ್ಕ ಹೇಗೆ ಮಾಡೋದು ಅಂತ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಬೇಳೆ ರಸಮ್ಗಾಗಿರ್ಬೋದು, ತಿಳಿ ಸಾಂಬಾರ್ಗಾಗಿರ್ಬೋದು, ಇದು ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ಮೊದಲು ನಾನಿಲ್ಲಿ ಚಿಕನ್ನ ಮೊದಲೇ ಕೂಗಿಸಿಟ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕುಕ್ಕರ್ ಬಿಸಿ ಆದಮೇಲೆ ನಾನಿಲ್ಲಿ ಕಬಾಬ್ ಎಣ್ಣೆ ಬಳಸ್ಕೊತಾ ಇದ್ದೀನಿ. ಕಬಾಬ್ ಹಾಕ್ಕೊಂಡಿರ್ತೀನಲ್ಲ, ಆ ಎಣ್ಣೆನ ವೇಸ್ಟ್ ಮಾಡಲ್ಲ ನಾನು, ಈ ರೀತಿ ಬಳಸ್ಕೊತೀನಿ ನಾನು. ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಸ್ಕಿನ್ ಇರೋಂಥ ಚಿಕನ್ನ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲ ತೊಳೆದ್ಬಿಟ್ಟು ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ 3/4 kg ಫೆದ್ರೌಟ್ ಚಿಕನ್ ತೊಗೊಂಡಿದ್ದೀನಿ ಅಲ್ವಾ, ಎಲ್ಲ ನೀಟಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಬಿಟ್ಟು ಮೊದಲೇ ನಾನು ಇಲ್ಲಿ ರುಚಿಗೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೆ ಹಾಕಲ್ಲ ನಾನು, ಇದು ಡ್ರೈ ಮಾಡ್ತಾಯಿದ್ದೀನಿ ಅಲ್ವಾ, ಅದಕ್ಕೆ ನಾನು ಆಮೇಲೆ ಹಾಕಲ್ಲ. ಇದರಲ್ಲೇ ಎಷ್ಟು ಬೇಕಷ್ಟು ಕರೆಕ್ಟಾಗಿ ರುಚಿಗೆ ಉಪ್ಪು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಒಂದು ವಿಸಿಲ್ ಕೂಗಿಸ್ಕೋಬೇಕು. ಜಾಸ್ತಿ ಕೂಗಿಸ್ಕೊಳಕ್ಕೆ ಹೋಗಬೇಡಿ, ಇಲ್ಲಾಂದರೆ ಚಿಕನ್ ಎಲ್ಲ ಒದ್ರೋಗುತ್ತೆ, ಜಾಸ್ತಿ ಬೆಂದೋಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ವಿಸಿಲ್ಗಿಂತ ಕಮ್ಮಿನೇ ಕೂಗಿಸ್ಕೊತೀನಿ. ನೀಟಾಗೆಲ್ಲ ಕೂಗಿಸ್ಕೊಂಡ್ಮೇಲೆ ನಾನಿಲ್ಲಿ ಜಾರಿಗೆ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ನೀಟಾಗಿ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ನಾನು ಈ ರೀತಿ ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಸೈಡ್ಗೆ ಇಟ್ಕೊಂಡು ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ನಾನಿಲ್ಲಿ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ಯಾವುದ್ರಲ್ಲಿ ಬೇಕೋ ಅದ್ರಲ್ಲಿ ಮಾಡ್ಕೋಬೋದು ನೀವು. ಮಣ್ಣಿನ ಪಾತ್ರೆ ಬಿಸಿ ಆದಮೇಲೆ ಮತ್ತೆ ಕಬಾಬ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕಬಾಬ್ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೋಬೇಕು. ಕಸ್ತೂರಿ ಮೇಥಿ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೋಬೇಕು ಖಾರಕ್ಕೆ. ಒಣಮೆಣ್ಸಿನ್ಕಾಯಿ ಖಾರ ಇರಲ್ಲ ಅಲ್ವಾ, ಅದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕೋದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಚಿಕನ್ ಫ್ರೈ ಆಗಿರ್ಬೇಕು, ಚಿಕನ್ ಡ್ರೈ ಆಗಿರ್ಬೋದು, ಮತ್ತು ಕಬಾಬು ಎಲ್ಲದಕ್ಕೂ ನಾನು ಕರ್ಬೇವಿನ ಸೊಪ್ಪು ಬಳಸ್ತೀನಿ. ಕರ್ಬೇವಿನ ಸೊಪ್ಪು ಬಳಸ್ಕೋದ್ರಿಂದ ತುಂಬ ಒಳ್ಳೆಯದದು, ಕೂದಲಿಗಾಗಿರ್ಬೋದು ಕಣ್ಣಿಗೆಲ್ಲ ತುಂಬ ಒಳ್ಳೆಯದು. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಅರ್ಧ ಟೊಮೊಟೊ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಜಾಸ್ತಿ ಟೊಮೊಟೊ ಹಾಕ್ತಾಯಿಲ್ಲ ನಾನು. ಡ್ರೈ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು, ಲೋ ಫ್ಲೇಮಲ್ಲೇ ಇಟ್ಕೊಂಡು. ಮಡ್ಕೆಲಿ ಮಾಡ್ತಾಯಿದ್ದೀನಿ ಅಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ಮಡಿಕೆ ನೀವು ಒಂದು ಸತ ಮಡಿಕೆ ತೊಗೊಂಡು ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಒಂದು ವಿಸಿಲ್ ಕೂಗಿಸ್ಕೊಟ್ಟಿದ್ದನ್ನಲ್ಲ ಚಿಕನ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೀಟಾಗಿ ಎಲ್ಲ ನೀರು ಹಾಕೋಕ್ಕೆ ಹೋಗ್ಬಾರ್ದು, ಅದರಲ್ಲಿ ಚಿಕನ್ ನೀರು ಬಿಟ್ಕೊಂಡಿರುತ್ತಲ್ಲ, ಬರೀ ಚಿಕನ್ ಮಾತ್ರ ಹಾಕೋಬೇಕು. ಉಪ್ಪು ಅರಿಶಿನ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದು ವಿಸಿಲ್ ಕೂಗಿಸಿದ್ನಲ್ಲ ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಬೇಕು ನಿಮ್ಗೇನಾದ್ರು ಸ್ವಲ್ಪ ಡ್ರೈ ಬೇಡ, ನಮಗೆ ಗೊಜ್ಜು ಥರ ಬೇಕು ಅಂತ ಅಂದರೆ ಬೇಕಾದ್ರೆ ನೀರು ಹಾಕ್ಕೋಬೋದು. ನಾನಿಲ್ಲಿ ಫುಲ್ಲು ಡ್ರೈ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಡ್ರೈ ಅಂದರೆ ಜಾಸ್ತಿ ಗೊಜ್ಜು ಥರ ಮಾಡ್ಕೋತಾಯಿಲ್ಲ. ನಾನು ರಸಮ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಳೆ ರಸಮು. ಅದಕ್ಕೆ ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೆಂಚ್ಕೊಳ್ಳೋಕ್ಕೆ ಸೈಡ್ಸ್ಗೆ ಚೆನ್ನಾಗಿರುತ್ತೆ ಇದು. ನಾನು ಈ ರೀತಿ ಎಲ್ಲ ಹಾಕಿದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಉರಿ ಮಾತ್ರ ಸ್ವಲ್ಪ ಮೀಡಿಯಮಲ್ಲಿರಬೇಕು, ಜಾಸ್ತಿ ಉರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸೀದಾಗುತ್ತೆ. ನೀಟಾಗಿ ಎಲ್ಲ ಫ್ರೈ ಆದಮೇಲೆ ಒಂದೆರಡು ನಿಮಿಷ ಹಂಗೇ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು ನೀಟಾಗಿ. ಒಂದೆರಡು ನಿಮಿಷ ನೀಟಾಗಿ ಸ್ಲಿಮ್ ಉರಿಲಿ, ಜಾಸ್ತಿ ಉರಿಲಿ ಬೇಯ್ಸೋಕೆ ಹೋಗಬೇಡಿ. ಮತ್ತು ಅಂದರೆ ನಾನು ಒಂದು ವಿಸಿಲ್ ಕೂಗಿಸ್ಕೊಟ್ಟಿದ್ದೀನಲ್ವ, ಅದಕ್ಕೆ ಇಲ್ಲಿ ಇನ್ನೂ ಚಿಕನ್ನೆಲ್ಲ ಉದ್ರೋಗುತ್ತೆ. ಅದಕ್ಕೆ ಮತ್ತೆ ಒಂದೆರಡು ನಿಮಿಷ ಆದಮೇಲೆ ರುಬ್ಬಿರೋಂತಹ ಮಸಾಲೆನ ಇಲ್ಲಿ ಹಾಕ್ಕೋಬೇಕು. ನೀಟಾಗಿ ಎಲ್ಲ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಂಗೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೀಟಾಗೆಲ್ಲ ಬೇಯಿಸ್ಕೋಬೇಕು. ಇನ್ನೊಂದು ಏನಪ್ಪ ಅಂದರೆ, ಇದು ಸೈಡ್ಸ್ ಅಲ್ವಾ, ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅನ್ನಲ್ವಾ. ತಿಳಿಸಾರು, ಉಪ್ಸಾರು, ಆಮೇಲೆ ಬೇಳೆ ರಸಮು, ಇದಕ್ಕೆಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಇದಕ್ಕೆ ಅಂಗಡಿ ಮಸಾಲ ಜಾಸ್ತಿ ಬಳಸ್ತಾ ಇಲ್ಲ. ನಾನಿಲ್ಲಿ ಸ್ವಲ್ಪ ಚಿಕನ್ ಮಸಾಲ ಹಾಕ್ಲೋ ಬೇಡವೋ ಅಂತ ಅಷ್ಟೇ, ಟೇಸ್ಟ್ ಮಾತ್ರ ಅಷ್ಟೇ. ಸ್ವಲ್ಪ ಗರಂ ಮಸಾಲ ಹಾಕಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹಿಂಗೇ ಸ್ಲಿಮ್ ಉರಿಲಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮತ್ತು ನನಗೆ ಜಾಸ್ತಿ ಸಾಂಬಾರಾಗಲಿ, ಚಿಕನ್ ಸಾಂಬಾರಾಗಲಿ, ಗ್ರೇವಿ ಆಗಲಿ ಇಷ್ಟ ಆಗಲ್ಲ. ಅದಕ್ಕೆ ನಾನು ಈ ಥರ ಡ್ರೈ ಮಾಡ್ಕೋತೀನಿ ಜಾಸ್ತಿ. ಈ ಥರ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಬಿಟ್ಟು ಹಾಕೋಬೇಕು. ಈ ಥರ ಹಾಕಿದ್ಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು ಬೇಕು ಅಂದರೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ಚಿಕನ್ ಸುಕ್ಕ ರೆಡಿ ಆಗುತ್ತೆ.